ಸಂಸ್ಥೆಯ ಸಂಸ್ಥಾಪಕರು ಆದಂತಹ ಹಾಗೂ ಅಧ್ಯಕ್ಷ ಸ್ಥಾನದಲ್ಲಿರುವಂತಹ ಶ್ರೀಮತಿ Sushmavati S Honnagejji ಅವರಿಂದ ಭಾಷಣ.
ಕಲಾ ಮತ್ತು ವಾಣಿಜ್ಯ ಪದವಿ ಮಹಾವಿದ್ಯಾಲಯ ಹಾಗೂ ಸ್ನಾತಕೋತ್ತರ ಪದವಿ ಮಹಾವಿದ್ಯಾಲಯದಲ್ಲಿ ಬಿ ಎ, ಬಿ ಕಾಮ್ ಹಾಗೂ ಎಂ ಎಸ್ ಡಬ್ಲ್ಯೂ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಆರನೆಯ ವರ್ಷದ ಸ್ವಾಗತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ವೇದಿಕೆಯ ಮೇಲೆ ಆಸೀನರಾಗಿರುವ ದಿಲೀಪ್ ಆರ್ ಪಾಟೀಲ್ ಸರ್ ಅವರೇ ಹಾಗೂ ಡಾಕ್ಟರ್ ಸಂಗಮೇಶ್ ಹಿರೇಮಠ್ ಸರ್ ಅವರೇ ಹಾಗೂ ಡಾಕ್ಟರ್ ಪದ್ಮರಾಜ್ ರಾಸಣಗಿ ಸರ್ ಅವರೇ ಹಾಗೂ ಪ್ರೊಫೆಸರ್ ಭೀಮಶಂಕರ್ ಕೊತ್ಲೆ ಸರ್ ಅವರೇ ಹಾಗೂ professor B M Hiremath sir ಅವರೇ ಹಾಗೂ ಭೀಮಶಂಕರ್ ಎಸ್ ಇಂಗ್ಳಿಗಿ ಸರ್ ಅವರೇ, ಕಾಶಿನಾಥ್ ಬಿರಾದರ್ ಸರ್ ಅವರೇ ಹಾಗೂ ಸಂದೀಪ್ ಎಂ ಸಲ್ಗಾರ್ ಸರ್ ಅವರೇ ಹಾಗೂ ಭೀಮಾಶಂಕರ್ ಶಿವಶಂಕರ್ ಸರ್ ಅವರೇ, ಎಲ್ಲರಿಗೂ ಮತ್ತೊಮ್ಮೆ ನಮ್ಮ ಶಿಕ್ಷಕರು ಹಾಗೂ ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮಧ್ಯಾಹ್ನದ ಶುಭಾಶಯಗಳನ್ನು ಕೋರ್ತಾ, ನೀರು ಕಂಡಲ್ಲಿ ಮುಳುಗುವರಯ್ಯ, ಮರ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ಮೆಚ್ಚಿದವರು ನಮ್ಮ ನೆತ್ತ ಬಲ್ಲರು ಕೂಡಲ ಸಂಗಮ ದೇವ. ಹವ್ಯಾಸ ಬದಲಿಸಿ ನೋಡು, ಹಣೆಬರ ಬದಲಾದೀತು, ದೃಷ್ಟಿ ಬದಲಾಯಿಸಿ ನೋಡು, ಸೃಷ್ಟಿ ಬದಲಾಯಿತು. ದೋಣಿ ಬದಲಿಸು ಅಗತ್ಯವಿಲ್ಲ, ದಿಕ್ಕು ಬದಲಿಸಿದರೆ ಸಾಕು, ದೋಣಿ ದಡ ಸೇರುತ್ತೆ ಅಂತ ಹೇ ಅಂತಕ್ಕಂಥ ಮಾತು ನಾನು ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದೇನಂತಂದ್ರ, ಮನುಷ್ಯ ಹುಟ್ಟಿದ ಮೇಲ ಏನಾದ್ರೂ ಸಾಧನೆಯನ್ನು ಮಾಡ್ಬೇಕು. ಬಟ್ ಸಾಧನೆ ಬಗ್ಗೆ ಇವರು ಸರ್ ಭೀಮಾಶಂಕರ್ ಕೊತ್ಲೆ ಸರ್ ಅವರು ಬಹಳ ವಿವರಣೆವಾಗಿ ವಿವರಿಸಿದ್ದಾರೆ. ಬಟ್ ನಾ ಏನ್ ಹೇಳ್ಬೇಕಾಗಿಲ್ಲ. ಹಾಗೆ ಪದ್ಮರಾಜ್ ರಾಸಣಗಿ ಸರ್ ಅವರು ಕೂಡ ಬಹಳ ಸ್ಪಷ್ಟತೆಯಿಂದ ಹೇಳಿದ್ದಾರೆ. ಹಾಗೆ ಶಿವಶಂಕರ್ ಸರ್ ಅವರು ಕೂಡ ಶರಣು ಸರ್ ಮೇಲೆ ಎಷ್ಟೋ ಚೆನ್ನಾಗಿ ಹಾಡವನ್ನು ಹಾಡಿದರು. ಈ ಪ್ರೀತಿ ಎಲ್ಲಿ ಸಿಗ್ತದ್ರಿ? ಎಷ್ಟು ಕೋಟಿ ಕೊಟ್ರು ಈ ಪ್ರೀತಿ ಸಿಗಲ್ಲ. ಹಾಗಾಗಿ ನಿಮ್ಮೆಲ್ಲರ ಪ್ರೀತಿ ನಮ್ಮ ಶರಣು ಸರ್ ಮೇಲೆ ಹೀಗೆ ಸದಾಕಾಲ ಇರ್ಲಿ ಅಂತ ಹೇಳ್ತಾ, ಈ ಕಾಲೇಜಿಗೆ ಅನೇಕ ಜನರನ್ನು ಬಹಳ ಸಹಾಯ ಸಹಕಾರವನ್ನು ಮಾಡಿದ್ದಾರೆ. ಅವರೆಲ್ಲರ ಹೆಸರು ಶರಣು ಸರ್ ಈಗಾಗಲೇ ತೆಗೆದುಕೊಂಡಿದ್ದಾರೆ. ಮತ್ ನಾನು ಕೂಡ ತಗೊಳ್ಬೇಕು, ಯಾಕಂತಂದ್ರ ಅನ್ನ ತಿಂದಿದ್ದೇವೆ ಒಂದ್ ಬಳಿಕ ಹೇಳ್ಬೇಕೇ ಹತ್ತದ. ಹಾಗಾಗಿ ದಿಲೀಪ್ ಆರ್ ಪಾಟೀಲ್ ಸರ್ ಅವರು ಬಹುಮುಖ್ಯ ಪಾತ್ರ ಇದೆ ಈ ಕಾಲೇಜಿನ ಕಾಲೇಜು ತೆಗಿಲಕ್ಕೆ ಕಾರಣ. ಹಾಗೂ ಸಂಗಮೇಶ್ ಹಿರೇಮಠ್ ಸರ್ ಅವರು ಕೂಡ ಬಹಳ ಈ ಕೇಂದ್ರ ಫಸ್ಟ್ ತೆಗೆಯದ ಕಾರಣನೇ ಅವರೇ. ಹಾಗೂ ಇವರು ಸಂದೀಪ್ ಸರ್ ಕೂಡ ಆಪ್ತ ಗೆಳೆಯರು. ಎರಡ್ ಸಾವಿರದ ಹನ್ನೆರಡರಿಂದ ನಾನು ನೋಡ್ತಾ ಬರ್ತಾ ಇದ್ದೀನಿ ಅವ್ರ ದೋಸ್ತನೇ. ಬಟ್ ಬಹಳ ಆತ್ಮ ಗೆಳೆಯರು ಮತ್ತೆ ಹಂಗೆ ಸಹಾಯ ಸಹಕಾರವನ್ನು ಮಾಡ್ತಿರ್ತಾರ. ಹಾಗೂ ಪದ್ಮರಾಜ ರಾಸಣಗಿ ಸರ್ ಅವರು ಕೂಡ ಅನೇಕ ರೀತಿಯಲ್ಲಿ ಹೆಲ್ಪ್ ಅನ್ನು ಮಾಡ್ತಾರ. ಹಾಗಾಗಿ ಮನುಷ್ಯ ಹುಟ್ಟಿದ ಮೇಲೆ ಮೂರು ಪ್ರಮುಖ ವಿಷಯಗಳನ್ನು ನಾವು ಅರ್ಥ ಅರ್ಥ ಅರ್ಥಕೊಳ್ಳಬೇಕಾಗ್ತದ. ಒಂದು ಹುಟ್ಟು, ಇನ್ನೊಂದು ಸಾವು, ನಡುವೆ ಬದುಕು. ಆ ಬದುಕಿನ ದಾರಿ ಅತ್ಯಂತ ಶ್ರೇಷ್ಠವಾದ ದಾರಿಯನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕಾಗ್ತದ. ಆ ದಾರಿ ಹೆಂಗಿರ್ಬೇಕಂತಂದ್ರ ನಾವು ಇನ್ನೊಬ್ಬರು ಎದ್ದು ನಿಂತು ಚಪ್ಪಾಳೆಯನ್ನು ತಟ್ಟಬೇಕು ಅಂತ ಹೇಳ್ತಾ ಹೇಳ್ತಕ್ಕಂಥ ನಮ್ಮ ಮಾತಿಲ್ಲಿ ಆಡ್ತಾ ಇದ್ದೀನಿ. ಹಿಂದೆ ಗುರು, ಮುಂದೆ ಗುರಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮರಾಗಿ ಇಷ್ಟತನ ಶರಣು ಸರ್ ಹೇಳಿದ್ರು, ತಂದೆ ತಾಯಿಯನ್ನು ಗೌರವ ಕೊಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅನ್ನು ಗೌರವ ಕೊಡಿ, ನಾಲ್ಕು ಅಕ್ಷರ ಕಲ್ಸಿರ್ತಕ್ಕಂಥ ವಿದ್ಯಾ ಟೀಚರ್ಸ್ಗಳನ್ನು ಗೌರವ ಕೊಡಿ. ಪ್ರತಿಯೊಂದು ಕೂಡ ಎಳೆ ಎಳೆಯಾಗಿ ಬಿಚ್ಚಿಟ್ಟಿರ್ತಕ್ಕಂತಹ ನಮ್ಮ ಅತಿಥಿಗಳು ಎಲ್ಲ ಕೇಳಿ ನೀವು ಒಂಚೂರಾದ್ರೂ ಬದಲಾವಣೆ ಆಗಿದ್ದೀರಾ ಅಂತ ಹೇಳಿ ನಾನು ಅನ್ಕೊಂತೀನಿ. ಹಾಗೆ ನಾವು ಸಾಧನೆ ಎಂಬ ಶಿಖರ ಏರ್ಬೇಕಾದರೆ ಸಾಧನೆ ಎಂಬುದು ಸಾ ಸೋಮಾರಿಗಳ ಸೊತ್ತಲ್ಲ, ಸಾಧನೆ ಎಂಬುದು ಸಾಧಕರ ಸೊತ್ತು. ನೀವೆಲ್ಲರೂ ಈ ಅನನ್ಯ ಕಾಲೇಜಿನಲ್ಲಿ ಅಡ್ಮಿಷನ್ ಮಾಡಿದಿರಿ ಅಂದ್ಮೇಲಕ ನೀವೆಲ್ಲರೂ ದೊಡ್ಡ ಹುದ್ದೆಯಲ್ಲಿ ಮತ್ತು ದೊಡ್ಡ ವ್ಯಕ್ತಿಗಳಾಗಿ ಹೊರ ಹೊಮ್ಮಬೇಕಂತ ಹೇಳಿ ನಾನು ಇಷ್ಟಪಡ್ತೀನಿ. ಹಿಂದೆ ಏನು ವ್ಯವಸ್ಥೆಯಾಗಿದೆ, ಫೋರ್ಟಿ ಹುಡುಗರಿಗೆ ಎಜುಕೇಶನ್ ಫ್ರೀ ಕೊಟ್ಟಿದ್ದೇವೆ, ಟ್ವೆಂಟಿ ಹುಡುಗರಿಗೆ ಹಾಗೆ ಬ್ಯಾಚ್ ವೈಸ್ ಯಾವಾಗ ನಾವು ಕೊಟ್ಕೋತ ಬಂದಿದ್ದೆವು. ಈಗ ಕೂಡ ಪ್ರೆಸೆಂಟ್ ಕೋವಿಡ್ನಿಂದ ಅವರು ರಿಸಲ್ಟ್ ಗೌರ್ಮೆಂಟ್ ಅನೌನ್ಸ್ಮೆಂಟ್ ಮಾಡಿದ್ದ ಕಾರಣಕ್ಕಾಗಿ ಐದೇ ಮೆಂಬರ್ಸಿಗೆ ನಾವು ಕೊಟ್ಟಿವಿ, ಐದೇ ಹುಡುಗರಿಗೆ ಕೊಟ್ಟಿದ್ದೆವು. ಮತ್ತು ಕೂಡ ಶರಣು ಸರ್ ತಂದೆಯವರ ಇಚ್ಛೆಯಂತೆ ಅವರ ಆಶೆಯಂತೆ ನಾವು ಪ್ರತಿ ವರ್ಷ ಕೂಡ ಮಿನಿಮಮ್ ಹತ್ತು ಹುಡುಗರಿಗಾದ್ರೂ ನಾವು ಎಜುಕೇಶನ್ ಫ್ರೀ ಕೊಡ್ಬೇಕಂತೇಳಿ ನಾವು ಮ- ನಮ್ಮ ಮನ್ಯಾಗ ಯಾವಾಗ್ಲೂ ಮಾತಾಡ್ತಾ ಇರ್ತೀವಿ. ಎಲ್ಲೋ ಒಂದ್ ಕಡೆ ಸಮಾಜ ಸೇವೆ ಮಾಡ್ತೀವಿ, ಬಟ್ ನಿಮ್ಮೆಲ್ಲರ ಸಪೋರ್ಟು ನಮಗಿರ್ಬೇಕು ಅಂತ ಹೇಳ್ತಾ ನನಗೆರಡು ಮಾತುಗಳನ್ನು ಆಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಮಾತೋಶ್ರೀ ಅವರಿಂದ ಎರಡು ಮಾತುಗಳಲ್ಲ, ಆಶೀರ್ವಾದಗಳು.
ಶರಣಬಸಪ್ಪ ಪುಣ್ಯನಿಂದ್ರಿ ನನ್ನ ಮಗ ಇಲ್ಲೇ ಹುಟ್ಟ್ಯಾನ್ರಿ, ಇಲ್ಲೇ ಬೆಳ್ದಾನ್ರಿ. ದೇವ್ರಿಗೆ ಬೇಡ್ಕಂಡೇನ್ರಿ, ಅವನ ಪಾದಕ್ಕೆ ಬಿದ್ದಾನ್ರಿ, ಅವನ ಬಲ್ಲೆ ಜವಳ ಕೊಟ್ಟಾರ ನಮ್ಮ ಅಪ್ಪ ನಮ್ಮವ್ವ ರೀ. ಬೇಡ್ಕೊಂಡ್ರಿ ನಮ್ಮ ಮಗನ ಜೀವ, ನನ್ನ ಮಗಳ ಉಳಿಲಿ, ನಿನ್ನ ಬಲ್ಲೆ ಜವಳ ತೆಗಿತೀನಿ ಅಂತ ಬೇಡ್ಕೊಂಡಳ್ರಿ. ಶರಣಬಸಪ್ಪನ ಪುಣ್ಯ, ಮಕ್ಕಳ ಪುಣ್ಯ ನೋಡ್ರಿ. ಮಗನಿಗೆ ಸಾಲಿ ಕಲ್ತ್ರ ಐದು ರೂಪಾಯಿ ಕೊಟ್ಟು ಕಲ್ಸೀನ್ರಿ ಸಾಲಿ ದುಡ್ದು. ಆಗ ಕಷ್ಟ ಭಾಳ ಇತ್ತು ರೀ. ಆರೋ ನಮ್ಮ ತಮ್ಮನ ಮಗಳ್ರಿ, ಆಕಿನೂ ತೊಗೊಂಡೇನ್ರಿ. ಅದು ಅವ್ರ ಸಾದ್ರ ಮಾರ್ ಪುಣ್ಯ ರೀ. ಇದು ಇದು ಚಿಂಚಳ್ರಿ ತವ್ರ ಮನೆ. ಅವ್ರು ಆಯ ನಮ್ಮ ಅಪ್ಪ ತಮ್ಮ ನನ್ನ ಬೆನ್ನಿನ ತಮ್ಮನ ಮಗಳ ರೀ. ನಮ್ಮ ತಮ್ಮ ನೋಡ್ರೆ ಹುಚ್ಚನ್ರಿ, ಈ ಮಾತು ಹೇಳ್ತಾ ಅಂದ್ರೆ ನಾನು ಖುಷಿ ಪಡದನ್ರಿ. ಹಾಂ ರೀ, ಹಾಂ. ಎಷ್ಟು ನನ್ನ ನಮ್ಮ ತಮ್ಮ ಒಟ್ಟು ಬಿ ಎ ಪಾಸ್ ಹೋದ್ರಿ, ತಲೆ ಖರಾಬ್ ಆಯ್ತು ರೀ. ಖರಾಬ್ ನನ್ನ ಬೆನ್ನಿ ಮೇಲಿನ ಅದೇ. ಈಗ ರೀ ಮನ್ಯಾಗ ಅನ್ರಿ, ನಾಲ್ಕು ಎಕರೆ ಹೊಲ ಆದ್ರಿ, ಎಲ್ಲ ಸಾಧ್ಯ ಗಂಡ್ಸ್ ಮಕ್ಳು ಇಲ್ರಿ ಅವ್ರಿಗೆ. ಆ ನನ್ನ ತಮ್ಮನ ಮಗಳು ಎಷ್ಟು ಬೆಳಿಲಕತ್ತಾಳ, ನನ್ನ ಮಗಳು ತೊಗೊಂಡು ನಾನು ಅಂತ ಸಂತೋಷ ಆಯ್ತು ರೀ. ನನ್ನ ಮಗನಿಗೆ ಮಸ್ತ್ ಕಷ್ಟಪಟ್ಟು ಸಾಲಿ ಕಲಿಸಿದೀನಿ ರೀ. ಮೂವರು ಮಕ್ಕಳು ರೀ, ಮೂವರು ಜನಗಳು. ಒಬ್ಬಾಕಿ ಮಗಳಿಗೆ ಸಂಪತ್ತು ಸಿಕ್ಕದ್ರಿ, ಮಗಳಿಗೆ ನೌಕರಿ ಹಚ್ಬೇಕು, ನೌಕರಿ ಹಚ್ಚ ಮಸ್ತ್ ಮಾಡೀನಿ ರೀ. ಪೂಜಾರಿ ಹಚ್ಚಲಿಲ್ರಿ, ಅವ್ರ ಗಂಡವ್ರು ಬ್ಯಾಡ ಅಂದ್ರಿ, ಮನ್ಯಾರ ಪಗಾರ ಆದ್ರಿ, ಅವ್ರಿಗೆ ಚಲೋ ಶಿಸ್ತಾಗ್ರಿ. ಇನ್ನೊಬ್ಬನೇ ಮಗಂದು ತೊಂದ್ರೆ ಆದ್ರಿ, ಜರ ದುಡಿತಾನ್ರಿ ಮಂದಿ ಮನ್ಯಾಗ. ಇವ್ ಕುರಿ ಕಾಯ್ದಾನ್ರಿ, ದನ ಕಾಯ್ದಾನ್ರಿ, ಅಣ್ಣನ ಬದಲು ದುಡ್ಯಾಕ ಹೋಗ್ಯಾನ್ರಿ. ಆ ಕಾಲಕ್ಕ ಬೈದ್ ಬೈದ್ ಕಳಿಸಿದ್ರು ರೀ. ನಾ ಐದೇ ರೂಪಾಯಿನ ಕೊಡ್ಬೇಕ್ರಿ. ಏ ಕೊಡೋ ರೊಕ್ಕ ಬಸ್ಸಿಗೆ ಖರ್ಚು ಐದೇ ರೂಪಾಯಿ ರೀ. ಮತ್ತೆ ಹತ್ತು ಕೊಟ್ಟಿಲ್ರಿ, ಇಪ್ಪತ್ತು ಕೊಟ್ಟಿಲ್ರಿ, ಸಾವಿರ ಕೊಟ್ಟಿಲ್ರಿ. ಐದೇ ರೂಪಾಯಿ ಮ್ಯಾಗ ಈ ತೇಜಿನ ಮ್ಯಾಗ ಬರ್ಬೇಕಾದ್ರೆ ನಾವು ಜೇವ್ರಿ ಬಾಜಾರ್ ನೋಡಿಲ್ರಿ. ಈಗ ನೋಡ್ಬೇಕಾದ್ರೆ ಹೊಟ್ಟೆ ತರ ತರಲ್ಲ ಆಗ್ತದೆ. ನೋಡಿಲ್ರಿ, ದೇವ್ರಿಗೆ ನೋಡಿಲ್ರಿ ಒಟ್ಟ. ಈಗ ಯಾಕ ನೋಡ್ಲಕತ್ತೀರ ಅಂದ್ರೆ ಮಕ್ಕಳ ಪುಣ್ಯ, ಚಾಡ ಬಸಪ್ಪನ ಪುಣ್ಯ, ಗುಲ್ಬರ್ಗ ತಾಯಿ ತಂದೆ ಪುಣ್ಯ, ಗುಲ್ಬರ್ಗ ಪುಣ್ಯ ನಿಂದ ಈ ತೇಜಿನ ಮೇಲೆ ಬರ್ಬೇಕಾಗ್ಯದ್ರಿ ನಾವು. ಹಾಂ ರೀ. ಮಗನಿಗೆ ಸಾಲಿ ಕಳ್ಸ್ರ ಸಾಲಿ ನೋಡಿಲ್ರಿ, ಅವ್ರು ಸಾಲಿ ಕಳಿಸ್ಲಕ್ ಹೋಗಿಲ್ರಿ. ಜೇವ್ರಿ ನೋಡಿಲ್ರಿ, ಮಾಡೋದ್ರಿ, ಮಕ್ಳಿಗೆ ಉಣ್ಸೋದ್ರಿ, ಹೋಗೋದ್ರಿ, ಮಾಡೋದು ಉಣೋದು. ಅವ್ರಿಗೆ ಐದು ರೂಪಾಯಿ ಕೊಟ್ಟು ಸಾಲಿ ಕಳ್ಸೋದು ಬಂದೇ ಬಿಟ್ಟಿವ್ರಿ. ಈಗ ನೀವು ಚೆನ್ನಾಗಿ ಕಲ್ರಿ. ಈಗೆಲ್ಲ ಟಿ ವಿ ಬಂದಾವ್ರಿ, ಸುಡ್ಗಾಡು ಇದೆಲ್ಲ ಹೊಸು ಬಂದಾವ. ಈಗ ಕಲೀಕ್ ಮಂದಿ ಯಾವಾಗಿನಂಗೆ ಇಲ್ರಿ. ಈಗ ಅವಾಗಿನ ಸಾಲಿನಿಲ್ಲ, ಅವಾಗಿನ ಮಂದಿನ ಇಲ್ರಿ. ಈಗೆಲ್ಲ ಟಿ ವಿ ನೋಡೋದು, ಮೊಬೈಲ್ ನೋಡೋದು, ಅದ್ರಾಗ ತಲೆ ಹೋತದ್ರಿ. ಎಲ್ಲ ಸುಮ್ಮನೆ ಹುಡುಗರು ಎಲ್ಲ ಜಾಸ್ತಿ ಜರ ಹುಷಾರಾಗಿ ಇರ್ಬೇಕ್ರಿ. ಅದೇ ತಲೆಯಾಗ ಇಡ್ಬಾರ್ದ್ರಿ ಮಂದಿ, ನಮ್ಮಂಗೆ ಇರ್ಬೇಕು. ನಾವು ಎಂತ ಯಾವಂದಾಗಿದ್ರು ನಾವು ಅಲ್ಲ ಅನ್ಸ್ಕೊಂಡಿಲ್ರಿ. ಖಾನ್ದಾನ್ ಮನೆಗಳ್ರಿ ಎಲ್ಲ ಎಲ್ಲ ಒಟ್ಟು ಹೌದು ಅನ್ಸ್ಕೊಂಡು ಬಂದೀವ್ರಿ. ನೀವು ನಂಗೆ ಹೌದು ಅನ್ಸ್ಕೋಬೇಕ್ರಿ, ಎಲ್ಲರೂ ಬೆಳೆಸ್ಬೇಕ್ರಿ ದೇಶ ಮತ್ತೇನಿಲ್ಲ.